ಈಗ ಹೇಳ್ತಾ ಇದ್ದಾರೆ, ನೀರ್ ತಂದದ್ದು, ನೀರ್ ಮಾಡಿಸ್ಕೊಟ್ಟದ್ದು ನಾವು. ಮತ್ತೆ ಇನ್ನೊಂದು ಹಸಿ ಸುಳ್ಳು ಹೇಳ್ತಾರೆ, ಎಲ್ಲ ಗ್ರಾಮಗಳಿಗೆ ಕಾಂಕ್ರೀಟ್ ಹಾಕ್ಸಿದ್ದನ್ನು ಮಂಜೂರು ಮಾಡಿಸ್ಕೊಟ್ಟದ್ದು ನಾವು ಅಂತ ಹೇಳಿ ಸುಳ್ಳು ಹೇಳ್ತಾರೆ. ಇವರಿಗೆ ಒಂದು ಸವಾಲಾಗ್ತಾ ಇದ್ದೇನೆ ನಾನು. ಇಡೀ ಕರ್ನಾಟಕ ರಾಜ್ಯದಲ್ಲಿ 530 ಹಳ್ಳಿಗೂ ಕಾಂಕ್ರೀಟ್ ಅನ್ನ ಹಾಕ್ಸಿರ್ತಕ್ಕಂಥ ಕೀರ್ತಿ ಇವತ್ತು ಶಿವಲಿಂಗೇಗೌಡರಿಗೆ ಸೇರುತ್ತೆ ಅಂತಕ್ಕಂಥದ್ದನ್ನ ವಿಧಾನಸಭೆಯಲ್ಲಿ ತೀರ್ಮಾನ ಮಾಡ್ತಾರೆ, ವಿಧಾನಸಭೆಯಲ್ಲಿ ಚರ್ಚೆ ಆಗುತ್ತೆ. ಇವರು ಸುಳ್ಳನ್ನ ಹೇಳ್ಕೊಂಡು ನಾನು ಮಾಡಿಕೊಟ್ಟೆ ಅಂತೇಳಿ ಹೇಳಿದ್ರಂತೆ, ಏನೋ ಕೆಟ್ಟದಾಗಿ ಎಲ್ಲ ಮಾತನಾಡಿದ್ರಂತೆ. ನಾನು ಈ ಕೆಟ್ಟ ಪದನ ಉಪಯೋಗಿಸಕ್ ಹೋಗೋದಿಲ್ಲ. ನಾನು ಒಬ್ಬ ಒಕ್ಕಲಿಗನ ಗೌಡನ ಮಗನಾಗಿ ಹುಟ್ಟಿದ್ದೇನೆ. ನನಗೂ ರಾಜಕೀಯದಲ್ಲಿ ಬೆಳಿಬೇಕು ಅಂತಕ್ಕಂಥ ಆಸಕ್ತಿ ಇದೆ. ನಿಮ್ಮನ್ನ ಮನೆಗೆ ಎಲ್ಲ ಅಧಿಕಾರನು ನಿಮ್ಮ ಮನೆಗೆ ಕೊಟ್ಟು ನಾವೇನ್ ಚಪ್ಪಾಳೆ ಹೊಡೆಯಕ್ ಬಂದು ಕೂತಿಲ್ಲ.
ಸ್ಟಾರ್ಟ್ ಬರೋದು
ಇಲ್ಲಿ ಚಪ್ಪಾಳೆ ಹೊಡೆಯಕ್ ಬಂದು ಕೂತಿಲ್ರಿ. ಈ ದೇಶದ ಪ್ರಧಾನಮಂತ್ರಿಯೂ ನಿಮ್ಗೆ ಬೇಕು, ಮುಖ್ಯಮಂತ್ರಿಯೂ ನಿಮ್ಗೆ ಬೇಕು, ಪಾರ್ಲಿಮೆಂಟ್ ಮೆಂಬರು ನಿಮ್ಗೆ ಬೇಕು, ವಿಧಾನ ಪರಿಷತ್ ಸದಸ್ಯರು ನಿಮ್ಗೆ ಬೇಕು, MLA ನಿಮ್ಗೆ ಬೇಕು, ಕೊನೆಗೆ ಭವಾನಿ ಮೇಡಮ್ ಜಿಲ್ಲಾ ಪಂಚಾಯತಿನೂ ಬೇಕು, ಡೈರಿ ಅಧ್ಯಕ್ಷರು ಅವ್ರಿಗೆ ಬೇಕು, DCC bank ಅಧ್ಯಕ್ಷರು ಡೈರೆಕ್ಟರ್ ಅವ್ರಿಗೆ ಬೇಕು. ಇದನ್ನ ಮಾಡ್ಕೊಂಡು ಈ ಏನ್ ಯಾರು ಹುಟ್ಟಿಲ್ವಾ? ನಾನು ಗಂಡಸಿ ಹೋಬಳಿಯ ಗಂಡು, ಭೂಮಿಯಲ್ಲಿ ಗಂಡು ಮಗನಾಗಿ ಹುಟ್ಟಿದ್ದೇನೆ. ನಾನು ಹೋರಾಟ ಮಾಡಿ 4 ಸಾರಿ ಗೆದ್ದಿದ್ದೇನೆ, 4 ಸಾರಿ ಗೆದ್ದಿದ್ದೇನೆ. ನಿಮ್ಮ ಆಶೀರ್ವಾದ ಮಾಡಿ, ನಿಮ್ಮ ಆಶೀರ್ವಾದ ಕೊಡಿ. ನನಗೂ ಬೆಳೆಯೋ ಶಕ್ತಿ ಇದೆ, ನನಗೂ ಬೆಳೀತಕ್ಕಂಥ ಶಕ್ತಿ ಇದೆ. ತೋರಿಸ್ತೇನೆ ನಾನು ಈ ರಾಜ್ಯದಲ್ಲಿ. ಇವತ್ತು ಬಂದಿರ್ತಕ್ಕಂಥದ್ದು ನನ್ನ ಮೇಲೆ ಕರುಪ್ತನ. ಇವನು ಕೂಟದ ಕಾರಲ್ಲಿ ಬರ್ತಾನೆ, ಮಂತ್ರಿ ಆಗ್ತಾನೆ. ಇವನು ಮಂತ್ರಿ ಆಗಿ ಕೂಟದ ಕಾರಲ್ಲಿ ಬಂದ್ರೆ ಇವ್ರಿಗೆ ನೋಡಿ ಸಹಿಸ್ಕೊಳ್ಳೋ ಅಭ್ಯಾಸ ಇವರಿಗಿಲ್ಲ, ಈ ಕುಟುಂಬಕ್ಕಿಲ್ಲ.
ಇರುತ್ತೆ ಕಾರ್
ಇವರು ಬಹಳ ಮಟ್ಟಿಗೆ ಎಲ್ಲರನ್ನು ತುಳ್ಕ ಬಂದಿರ್ತಕ್ಕಂಥ ಕುಟುಂಬ.
ಡ್ಯೂಟಿ ಬಿದ್ದುತ್ತೆ ಕಾಲೇಜ್ ಡ್ಯೂಟಿ ಮಾಡ್ಕೊಂಡೆ ಬರ್ತಿದ್ದಲ್ಲ ಬೆಂಗಳೂರಲ್ಲಿ.
ಆದ್ರಿಂದ ಇವರು ಸಹಿಸೋದಿಲ್ಲ, ಇವರಿಗೆ ಸಹನೆ ಇಲ್ಲ.
ಅವಾಗಿಂದಲೇ
ಇವ್ರ ಮನೆಯವರು ಮಾತ್ರ ಆಗಬೇಕು ಅಧಿಕಾರ ಎಲ್ಲರೂ, ನಾವು ಮಾತ್ರ ಆಗಂಗಿಲ್ಲ.
ಅಲ್ಲೇ ಐತಿ, ಅಲ್ಲೇ ಬಂದತ್ತಲ್ಲ ಕಾರು.
ಆದ್ರಿಂದ ನಾನು ಒಂದೇ ಮಾತು ಹೇಳ್ತೇನೆ, ಶ್ರೇಯಸ್ ಪಟೇಲ್ರನ್ನ ಗೆಲ್ಸಿ. ನಾನು ಈ ರಾಜ್ಯದಲ್ಲಿ ಮಂತ್ರಿಯಾಗಿ ಬರ್ತೇನೆ, ಈ ರಾಜ್ಯದಲ್ಲಿ ನಾನು ಮಂತ್ರಿ ಆಗ್ತೇನೆ, ಯಾರು ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ.
ಪ್ರಯೋಜನ ಗಾಡಿಗೆ ಗ್ಲಾಸ್ ಗೀಸ್ ಹೊಡೆದ.
ನಾನು.